ನೀವೇನೇ ಮಾಡಿದ್ರು ನಮ್ ಬಾಸ್ ಏನು ಕಿತ್ಕೊಳಕ್ಕಾಗಲ್ಲ.
ಮೀಡಿಯಾದವ್ರೆ, ನೀವನ್ನ ನಮ್ ಬಾಸ್ ಬಗ್ಗೆ ಒಂದು ಮಾತಿಗೆ
ನಮಗೂ ಬೀದಿ ನಾಯಿಗಳಿಗೂ ಯಾವುದೇ
ಮೀಡಿಯಾದವ್ರೆ, ನೀವನ್ನ ನಮ್ ಬಾಸ್ ಬಗ್ಗೆ ಒಂದು ಮಾತಿಗೆ ಕರ್ನಾಟಕದಲ್ಲಿರೋ ಒಬ್ಬೊಬ್ಬ ಅಭಿಮಾನಿ ಒಂದೊಂದು ಮಾತಂತವ್ರಲ್ಲ, ಇನ್ನ ನೀವು ನಮ್ ಬಾಸ್ ಬಗ್ಗೆ ತೋರಿಸ್ತಾನೆ ಇದೀರಾ ಕೆಟ್ಟದಾಗಿ ಅಂದ್ರೆ ನೀವು ಹೊಟ್ಟೆಗೆ ಏನ್ ತಿಂತಾ ಇದ್ದೀರಾ? ನೀವನ್ನ ಒಂದ್ ಮಾತಿಗೆ ಮೆಟ್ಟಲ್ ಹೊಡ್ದಂಗ್ ಸಾವಿರ ಮಾತ್ ಬರ್ತೈತೆ, ಇನ್ನ ಮಾತಾಡ್ತಿದ್ದೀರಲ್ಲ, ನೀವ್ ಎಟ್ಟೆಗೆ ಹೇಳ್ ತಿಂತೀರಾ, ಅನ್ನ ತಿಂತೀರಾ? ಇದನ್ನು ನೋಡಿ ಇನ್ನ ಮಾತಾಡ್ತಿದ್ದೀರಾ ಅಂದ್ರೆ ನಿಮಗೆ ತಲೆಯಲ್ಲಿ ಫಸ್ಟ್ ಬುದ್ಧಿ ಇಲ್ಲ, ಸರಿನಾ? ನೀವನ್ನ
ಅದು ನ್ಯೂಸ್ ಚಾನೆಲ್ ಅಲ್ಲ, ನಾವು ಕಾಮಿಡಿ ಟೈಮ್ ನೋಡಕ್ ಬಿಟ್ಬಿಟ್ಟಿದೀವಿ. ಈ ನನ್ನ ಮಕ್ಳು ಕುತ್ಕೊಂಡು ಹಂಗೆ ಹಿಂಗೆ ಅನ್ಕೊಂಡ್ ಬರೋ ಕಾಮಿಡಿ ಮಾಡ್ಕೊಂಡೆ ಬರ್ತಾವ್ರೆ. ನ್ಯೂಸ್ ಚಾನೆಲ್ ಅಲ್ಲ, ಕಾಮಿಡಿ ಚಾನೆಲ್ ಏನೆ. ಒಂದ್ ಟೀ ಇಟ್ಕೊಂಡ್ರು ಮಾತಾಡ್ತೀರಾ, ಸಿಗರೇಟ್ ಇಟ್ಕೊಂಡ್ರು ಮಾತಾಡ್ತೀರಾ, ಓಡಾಡಿದ್ರು ಮಾತಾಡ್ತೀರಾ, ಕುತ್ಕೊಂಡ್ರು ಮಾತಾಡ್ತೀರಾ, ನಿಂತ್ಕೊಂಡ್ರು ಮಾತಾಡ್ತೀರಾ, ಮಲ್ಕೊಂಡ್ರು ಮಾತಾಡ್ತೀರಾ. ಒಂದ್ ನಿಮಿಷ, ರಿಲೀಸ್ ದಿನ, ರಿಲೀಸ್ ದಿನ ಒಂದ್ ನಿಮಿಷ, ಒಂದ್ ನಿಮಿಷ. ಇವತ್ತಿಗೆ ಎಪ್ಪತ್ತೈದ್ ದಿನ. ಆ ಯಪ್ಪ ಬರೋ ರಿಲೀಸ್ ದಿನ ನೀವುಗಳೆಲ್ಲ ಎಲ್ಲಿರ್ತೀರ ನೋಡ್ತೀವಿ ನಾವು. ನಮ್ಮ ಬಾಸ್ನ ಎಂಟೈರ್ ಕರ್ನಾಟಕ ಹೆಂಗೆ ಕರ್ಕೊಂಡ್ ಬರ್ತೀವಿ ಅನ್ನೋದು ಕಣ್ಣಾರೆ ನೋಡಿ.
ಇಲ್ಲ ಇಲ್ಲ ಇಲ್ಲ, ಇಲ್ಲ, ಇಲ್ಲ. ಇವಾಗ ಕೆಟ್ಟು ತೋರ್ಸಿ ನೀವೇ ಮಾತಾಡ್ತಿದ್ದೀರಲ್ಲ, ಆ ಬಾಸ್ ಮತ್ತೆ ರಿಲೀಸ್ ಆದಾಗ ನಿಮ್ಮ ನಾಯಿ ಬಾಲನ್ನ ಮುಂದೆ ನಮ್ ಬಾಸ್ ತಕೋಗಿ ಅವ್ರ ಬಾಯಿಗೆ ಹಿಡಿಲಿಲ್ಲ ಅಂದ್ರೆ ಆ- ಆ ಸರಿನಾ? ನೀವೇ ನೀವಾಗ ನೀವೇ ಅವ್ರ ಮುಂದೆ ಹೋಗಿ ಆ ಬಾಸ್ ಈ ಬಾಸ್ ನೀವ್ ಹಿಂಗ ಬಾಸ್ ನೀವ್ ಅಷ್ಟ್ ಮಾಡಿದೀರಾ ಬಾಸ್ ಅಂತ ಮುಂದೆ ಒಂದಿನ ಮೈಕ್ ಹಿಡ್ದೇ ಹಿಡಿತೀರಾ.
ಕಮೆಂಟ್ ಹೊಡೆದ್ರು ನಾವು ಅದಕ್ಕೇನು ತಲೆ ಕೆಡ್ಸ್ಕೊಳಲ್ಲ ಸರ್. ಯಾಕೆ ಅಂದ್ರೆ ನಮ್ ಡಿ ಬಾಸ್ ನಮ್ ಡಿ ಬಾಸೇ ಹೆಚ್ಚು ನಮ್ಗೆ. ಅವ್ರೊಂದ್ ಕೇಸಲ್ಲಿ ತಗ್ಲಾಕೊಂಡಿದಾರೆ, ಬಂದೇ ಬರ್ತಾರೆ ಅವರು, ಬರ್ದೇ ಎಲ್ಲೂ ಹೋಗಲ್ಲ, ಬಂದೇ ಬರ್ತಾರೆ. ಅದಕ್ಕೋಸ್ಕರ ನಾವು ಕಾರ್ಯಕರ್ತರು ಬಳ್ಳಾರಿಗೆ ಹಾಕಿದಾರ, ಬಳ್ಳಾರಿಯಿಂದ ಬೇರೆ ಹಾಕಿ, ಬಳ್ಳಾರಿಯಿಂದ ಜಾಸ್ತಿ ಇದಾರೆ ಅಭಿಮಾನಿ, ಇಲ್ಲಿಗಿಂತ ಜಾಸ್ತಿ ಇದಾರೆ.
ಕೊಟ್ಟಿಲ್ಲ. ನೀವೇ ಮೀಡಿಯಾದವ್ರು ತೋರ್ಸಿದ್ರಿ, ಹತ್ತು ಕೆಜಿ ಎಳ್ದೋಗಿದ್ದಾನೆ, ಸಿಗರೇಟ್ಗೆ ಅಂಗಾಲಾಚೆ ಬೇಡ್ತಾ ಇದ್ದಾನೆ, ಅದು ಹೋಗ್ತಾನೆ ಬರ್ತಾನೆ, ಫೋಟೋ ಆಚೆ ಬಂದಿದ ತಕ್ಷಣ ದನ ಇದ್ದಂಗಿದ್ದಾನೆ ಅಂತ ಹೇಳ್ತಾರೆ. ಹಾಗಾದ್ರೆ ನೀನ್ ಕಳಿಸ್ತಾ ಇದೀಯಾ ಊಟನ? ದರ್ಶನ್ಗೆ ಒಂದ್ ಒಂದ್ ಫೋಟೋ ಆಚೆ ಬಂದಿದ್ದಕ್ಕೆ ಇಷ್ಟೆಲ್ಲ ಮಾಡಿ ಬಳ್ಳಾರಿ ಜೈಲ್ಗೆ ಹಾಕೋದೇನಿದೆ? ಟೆರರಿಸ್ಟಾ ದರ್ಶನ್? ನ್ಯೂಸ್ ಕೂತ್ಕೊಂಡು ಓದ್ತಾರೆ, ನ್ಯೂಸು ಓದ್ತಾರೆ. ನಿನ್ನೆ ನಾನು ನ್ಯೂಸ್ ನೋಡ್ತಾ ಇದ್ದೀನಿ, ಟೆರರಿಸ್ಟು ಆಯ್ತಾ, ಪೊಲೀಸವರು ಯಾವ್ದೋ ಟೆರರಿಸ್ಟ್ ನ ಹಿಡ್ದಿದ್ದಾರೆ ಏರ್ಪೋರ್ಟ್ ಅಲ್ಲಿ ಅಂತ. ಆಲ್ ರೈಟ್, ಅಲ್ಲಿಗೆ ಹಿಂಗ್ ರಂಗನಾಥ್, ಪಬ್ಲಿಕ್ ಟಿವಿ ರಂಗನಾಥ್ ಹಿಂಗ್ ಮುಗಿತಾರೆ.
ಆಲ್ ರೈಟ್, ಅದೇ ದರ್ಶನ್ ಹೆಂಡತಿ ಬ್ಯಾಗಲ್ಲಿ ಊಟ ತಗೊಂಡೋಗಿದ್ರು, ಇಂಚಿಂಚು ಚೆಕ್ ಮಾಡೋದು ಅಂತ. ಆ ಡಿ ಐ ಜಿಗೆ ಸಾವಿರ ಕ್ವಶನ್ ಕೇಳ್ತಾರೆ ಮೀಡಿಯಾದವರು. ಎಲ್ಲದಕ್ಕೂ ಮೀಡಿಯಾದವ್ರನ್ನ ಕೇಳ್ಬಿಟ್ಟು ಮುಂದೆ ಹೋಗ್ಬೇಕಾ? ಇದೇ ಮೀಡಿಯಾನೇ ತಾನೇ ತೋರ್ಸಿರೋದು, ಹತ್ತು ಕೆಜಿ ಸಣ್ಣ ಆಗಿದ್ದಾರೆ, ಇನ್ನೊಂದಾಗಿದೆ, ಮತ್ತೊಂದಾಗಿದೆ ಅಂತ. ಫೋಟೋ ಆಚೆ ಬಂದ್ಮೇಲೆ ದನ ಇದ್ದಂಗಿದ್ದಾನೆ ಅಂತ ಏನಕ್ಕೆ ಕೇಳ್ಬೇಕು? ಹೈವಾನ್ ಅಂತ ಏನಕ್ಕೆ ಕೇಳ್ಬೇಕು? ಇದೆಲ್ಲ ಹೇಳ್ಬಾರ್ದು, ಇದನ್ನ ಬೇರೆಯವ್ರಿಗೆ ಹೇಳಿ. ಆಯ್ತು, ದರ್ಶನ್ ಜೊತೆ ಇದ್ದ ವ್ಯಕ್ತಿಗೆ ಏನಾರ ತಗೊಂಡಿದಾರಾ? ಯಾಕೆ ಯಾಕೆ ತಗೊಂಡಿಲ್ಲ? ಅರೆ ಅಂಡರ್ ವರ್ಲ್ಡ್ ಅಂತನಾ, ಭಯ ಅಂತನಾ? ಅಂಡರ್ ವರ್ಲ್ಡ್ ಅವ್ರ ಭಯ ಅಂತನಾ? ಯಾಕೆ ದರ್ಶನ್ಗೆ ಏನಕ್ಕೆ ದರ್ಶನ್ಗೆ ಯಾಕೆ ಬಳ್ಳಾರಿ ಜೈಲ್ಗೆ ಶಿಫ್ಟ್ ಮಾಡಿದ್ರು? ದರ್ಶನ್ ನನ್ ಗ್ಯಾಂಗ್ಗೆ ಯಾಕೆ ಶಿಫ್ಟ್ ಮಾಡಿದ್ರು? ಅಲ್ಲ, ಬೇರೆ ಹೆಣ್ಮಕ್ಳಿಗೆಲ್ಲ, ಬೇರೆ ಹೆಣ್ಮಕ್ಳಿಗೆ ಸರ್, ನಾನ್ ಬೇರೆ ಹೆಣ್ಮಕ್ಳುನು ಅನ್ ಮಾತಾಡಲ್ಲ, ನಾನು ಸ್ವಂತ ಅನುಭವ ನಾನ್ ಹೇಳ್ತೀನಿ, ಆದ್ರೆ ಮೀಡಿಯಾ ಮುಂದೆ ಹೇಳೋದೆಲ್ಲ ಅಲ್ಲ, ಆಯ್ತಾ? ಯಾ ಯಾರ್ ಪೊಲೀಸು ಯಾರೂ ಬರಲ್ಲ. ಅವ್ರ ಮನೆ ಹೆಣ್ಮಕ್ಳುಗಳಿಗೆ ಆದ್ರೆ, ಅವ್ರ ಹೆಂಡತಿದಿರ್ಗಾದ್ರೆ ಮಾತ್ರ ಅವ್ರಿಗೆ ನೋವು, ಬೇರೆ ಹೆಣ್ಮಕ್ಳಿಗಾದ್ರೆ ನೋವಲ್ಲ. ಪವಿತ್ರ ಗೌಡ ಏನೇ ಆಗಿದ್ರು ಅವಳ ಹೆಣ್ಣೆ, ಪವಿತ್ರ ಗೌಡ ಹೆಣ್ಣೆನೆ, ಆಯ್ತಾ? ಪವಿತ್ರ ಗೌಡ ಬೇರೆ ಏನು ಅಲ್ಲ. ಆ ಪಾಪ ವಿಜಯಲಕ್ಷ್ಮಿ ಮೇಡಮ್ ಅವ್ರು ಇಲ್ಲಿಂದ ಬಳ್ಳಾರಿಗೆ ಹೋಗೋದೇ ದೊಡ್ಡದು. ಅಂಥದ್ರಲ್ಲಿ ಮಕ್ಕದ ಮುಂದೆ ಈ ತರ ಕ್ಯಾಮ್ರಾ ಇಟ್ಟು ಮಾತಾಡಿಸ್ತೀವಿ ಅಂತ ನಿಮ್ಗೆ ಅಲ್ಲೂ ಎಂಗೇಜ್ಮೆಂಟ್ ಬೇಕು, ಅಲ್ಲೂ ಟಿ ಆರ್ ಪಿ ಬೇಕು. ಇವಾಗ ಪರಪ್ನಗರ ಖಾಲಿ ಹೊಡಿತಾ ಇಲ್ಲ, ಯಾರು ಮಾತಾಡ್ತಾ ಇದ್ದಾರೆ ಪರಪ್ನಗರದ ಬಗ್ಗೆ ಇವಾಗ? ಯಾರೂ ಇಲ್ಲ. ಇವಾಗೆಲ್ಲ ಶಿಫ್ಟು ಬಳ್ಳಾರಿ. ಕಾಂಪೌಂಡ್ ಮೇಲೆ ಹತ್ತಿ ತೆಗಿತಾ ಇದ್ದಾರೆ ಬ್ರ್ಯಾಂಡೆಡ್ ಶರ್ಟ್. ಸರ್, ಅದು ಬ್ರ್ಯಾಂಡೆಡ್ ಅನ್ಬ್ರ್ಯಾಂಡೆಡ್ ಸೇಮ್ ಥಿಂಗು, ಆಯ್ತಾ? ನಾನ್ನೂರು ರೂಪಾಯಿ ಐನೂರು ರೂಪಾಯಿ ಯಾಕೆ ಹಾಕಿ, ಅಮೆಝಾನ್ ಅಲ್ಲೋ ಫ್ಲಿಪ್ಕಾರ್ಟ್ ಅಲ್ಲೋ ಹಾಕಿ ಸಿಗುತ್ತೆ, ಆಯ್ತಾ? ಅದು ಆರ್ನೂರು ನಾನ್ನೂರು ಎಷ್ಟು ಹಾಕಿದ್ರೆ ಬ್ರ್ಯಾಂಡೆಡ್ ಶರ್ಟ್ ಹಾಕೊಂಡು cooling glass. Sir, twenty four into seven ದರ್ಶನ್ನ ಯಾವಾಗ್ಲೇ ನೋಡಿದ್ರು ಆ ಗ್ಲಾಸ್ ಪವರ್ ಗ್ಲಾಸ್ ನೋಡಿದ ತಕ್ಷಣ ಗೊತ್ತಾಗುತ್ತೆ. ಇವಾಗ ನಾವೆಲ್ಲ ಕೂಲಿಂಗ್ ಗ್ಲಾಸ್, ನನ್ನ ಹತ್ರನೂ ಇದೆ ಗ್ಲಾಸು, ಆಯ್ತಾ? ಕೂಲಿಂಗ್ ಗ್ಲಾಸ್ಗೆ ಇವಾಗ ಪವರ್ ಹಾಕಿಸ್ಕೊಂಡಿರ್ತಾರೆ, ಅದು ತಪ್ಪಾ ಹೇಳಿ? ಅದು ತಪ್ಪಾ? ಕೂಲಿಂಗ್ ಗ್ಲಾಸ್ ಹಾಕೊಂಬಂದ್ರು ತಪ್ಪು, ಆಯ್ತಾ? ನಿನ್ನೆ ದರ್ಶನ್ ವೈಫ್ ಬಂದೋದ್ಮೇಲೆ ಓಡೋಡಿ ಬಂದ ದರ್ಶನ್ ಅಂತ ಹಾಕ್ತಾರೆ. ಹೆಂಡತಿಯನ್ನು ನೋಡಲು ಓಡೋಡಿ ಬಂದ ದರ್ಶನ್. ನಾರ್ಮಲ್ ಆಗಿ ನಡ್ಕೊಂಡ್ ಬರ್ತಾ ಇದಾರಲ್ಲ ಸರ್, ಎಲ್ಲಿ ಓಡೋಡಿ ಬಂದ್ರು? ಎಲ್ಲೂ ಓಡಾಡ್ ಬರ್ಲಿಲ್ಲ. ಮಗನನ್ನು ನೋಡಿ ಕಣ್ಣೀರಿಟ್ಟ ದರ್ಶನ್, ಮಗ ಬಂದೇ ಇಲ್ಲ, ಕಣ್ಣೀರಿಟ್ಟ ದರ್ಶನ್.
ದರ್ಶನ್ ಕೂತ್ರು ತಪ್ಪು, ನಿಂತ್ರು ತಪ್ಪು, ಮಲ್ಕೊಂಡಿದ್ರು ತಪ್ಪು. ಪಾಪ ಮನುಷ್ಯ ಏನ್ ಮಾಡ್ಬೇಕು ಸರ್? ಕಲಾ ಸರಸ್ವತಿ ಸರ್, ದರ್ಶನ್ ಕಲಾ ಸರಸ್ವತಿ, ಅದಕ್ಕೆ ಮಾತ್ರ ಬೆಲೆ ಕೊಡಿ ಆಯ್ತಾ? Other thing left secondary, first Kala Saraswati. Police department ಅಲ್ಲೆಲ್ಲ ಪೊಲೀಸ್ನವ್ರು ಒಂದಾಗ್ತಾರೆ, ಮೀಡಿಯಾದವರಲ್ಲಿ ಇದೇ ಒಂದ್ ಮೀಡಿಯಾನಲ್ಲಿ ಒಂದ್ ಹೆಣ್ಣು ಹೆಂಗ್ಸು ಆಯ್ತಾ ಪಾರ್ಲರ್ ಅನ್ನೋ ಮಾಡಿ ಆಯ್ತಾ ನೂರಕ್ಕಿನ್ನ ಹೆಚ್ಚು ಜನನ್ನ ಎಕ್ಸ್ಪ್ಲಾಯ್ಟ್ ಮಾಡಿದ್ಲು ಅಂತ ಬಂತು. ಯಾವ ಮೀಡಿಯಾದವ್ರು ಟ್ವೆಂಟಿ ಫೋರ್ ಇಂಟು ಸೆವೆನ್ ಮಾಡಿದ್ರೆ? ಟ್ವೆಂಟಿ ಫೋರ್ ಇಂಟು ಸೆವೆನ್ ಯಾರು ಮಾಡ್ಲಿಲ್ಲ. ಯಾಕಂದ್ರೆ ಮೀಡಿಯಾ ಮೀಡಿಯಾಗೆ ಸಪೋರ್ಟು ಆಯ್ತಾ. ಚಿತ್ರರಂಗದಲ್ಲೇನೆ ಒಗ್- ಒಗ್ಗಟ್ಟಿಲ್ಲ. ಒಂದು ಸೂಪರ್ ಡೂಪರ್ ಬ್ಲಾಕ್ ಬಸ್ಟರ್ಗೆ ಆಯ್ತಾ ಇಷ್ಟೊಂದು ಉರ್ಕೊಂತ ಇದ್ದಾರೆ ಅಂತ ಹೇಳಿದ್ರೆ ಆಯ್ತಾ, ಫಸ್ಟ್ ಆಫ್ ಆಲ್ ಚಿತ್ರರಂಗನೂ ಸರಿಗಿಲ್ಲ, ಮೀಡಿಯಾ ಅಂತೂ ವರ್ಸ್ಟ್. ಪರ್ಟಿಕ್ಯುಲರ್ಲಿ ಏಷ್ಯಾನೆಟ್ ಸುವರ್ಣ, ನಿನ್ನ ಹೆಸರು ಹೇಳಕ್ಕೂ ನನಗೆ ಅಸಹ್ಯ ಆಯ್ತಾ. ದಯವಿಟ್ಟು ಕೆಟ್ಟ ಮಾತಾಡೋದನ್ನ ನಿಲ್ಸಿ, ಫ್ಯಾನ್ಸ್ನ ದಯವಿಟ್ಟು ಪ್ರವೋಕ್ ಮಾಡಬೇಡಿ. ಯಾರು ಸುಮ್ನೆ ಇರೋದಿಲ್ಲ, ಯಾರ ಫ್ಯಾನ್ಸು ಸುಮ್ನೆ ಇರೋದಿಲ್ಲ, ಯಾರ ಫ್ಯಾನ್ಸು ಸುಮ್ನೆ ಇರೋದಿಲ್ಲ. ದಯವಿಟ್ಟು ಪ್ರವೋಕ್ ಮಾಡಬೇಡಿ ಯಾರನ್ನೂ. ಏನಕ್ಕೆ ಮಾಡ್ತೀರಾ? ಸುದೀಪ್ನ ಕರೆಸ್ ಕೂಡಿಸ್ತೀರಾ, ಮಾತಾಡ್ತಾರೆ, ಅವ್ರು ಒಂದ್ ಮಾತಾಡಿರೋದನ್ನ ಬೇರೆ ತರ ತೋರಿಸ್ತೀರಾ. ಇದೇ ತಮ್ಲೈನ್ ಹಾಕಿ ತೋರಿಸ್ತಾ ಇದ್ದೀರಾ, ಇದೇ ತಮ್ಲೈನ್ ಹಾಕಿ ತೋರಿಸ್ತಾ ಇದ್ದೀರಾ. ಯಾಕೆ? ಮೀಡಿಯಾನ ಮೀಡಿಯಾ ಮೀಡಿಯಾಕ್ ಏನ್ ಕೆಲ್ಸ ಇದೆಯೋ ಮಾಡಿ. ನಿಮ್ಮನ್ನ ನೀವು ಮಾರ್ಕೋಬೇಡಿ, ಮೀಡಿಯಾದವರು ನಿಮ್ಮನ್ನ ನೀವು ಮಾರ್ಕೋಬೇಡಿ ಆಯ್ತಾ. ಮಾರ್ಕೋತೀವಿ ಅನ್ನೋ ಹಂಗಿದ್ರೆ ಹೌದು ನಾವು ಮಾರ್ಕೋತೀವಿ ಆಯ್ತಾ. ಆಗ ನಿಮಗೂ ಬೇರೆಯವ್ರಿಗೂ ಏನೂ ವ್ಯತ್ಯಾಸ ಇಲ್ಲ. ದರ್ಶನ್ನ ಟಾರ್ಗೆಟ್ ಮಾಡಬೇಡಿ, ದಯವಿಟ್ಟು ಟಾರ್ಗೆಟ್ ಮಾಡಬೇಡಿ ದರ್ಶನ್ನ ಆಯ್ತಾ. ಇದು ಯಾವ ಮುಖ್ಯ ಯಾವುದೇ ಮಂತ್ರಿಗಳಾಗ್ಲಿ ಯಾರು ಆನ್ಸರಬಲ್ ಅಲ್ಲ. ಪ್ರತಿ ಸತಿ ಯಾವುದೇ ಮಿನಿಸ್ಟ್ರು ಬಂದ್ರು, ಯಾರೇ ಒಂದು ಯಾರೇ ಏನೇ ಮಾಡಿದ್ರು ಆಯ್ತಾ, ಎಲ್ಲ ಫಸ್ಟ್ ಕ್ವಶನ್ ಅವರು ಇಷ್ಟೊಂದೆಲ್ಲ ಆಯ್ತು, ಏನೋ ಬ್ಯಾಂಗ್ಳೂರ್ ಟು ಮೈಸೂರ್ ಪಾದಯಾತ್ರೆ ಮಾಡಿದ್ರು, ಏನ್ ಅದಕ್ಕೆ ರಿಸಲ್ಟ್ ಸಿಕ್ತು? ರಿಸಲ್ಟ್ ಏನಕ್ಕೆ ಏನ್ ಸಿಕ್ತು ಸರ್? ಏನೂ ಸಿಕ್ಲಿಲ್ಲ. ಪರ್ಸನಲ್ ಅಟ್ಯಾಕಿಂಗ್ ಮಾಡಿದ್ರು, ಏನಾರ ಸಿಕ್ತಾ? ಏನೂ ಸಿಕ್ಲಿಲ್ಲ. ದರ್ಶನ್ ವಿಚಾರದಲ್ಲಿ ಮಾತ್ರ twenty four into daily news ಇದ್ದೇ ಇರುತ್ತೆ. ನಿಮ್ಗೆ ಅಷ್ಟು ನ್ಯೂಸ್ ಬೇಕು ಅಂದ್ರೆ ಮನೆ ಖಾಲಿ ಇದೆ, ಡೈಲಿ ದರ್ಶನ್ದು ಮನೇನ ಒಂದು ಫೋಟೋನ ಇಲ್ಲ ಅದ್ರ ಮೇಲೆ ವಿಡಿಯೋ ಹಾಕಿ ನಿಮ್ಗೆ ಆಗ್ಲೂ ಎಂಗೇಜ್ಮೆಂಟ್ ಸಿಗುತ್ತೆ, ಆಗ್ಲೂ ಟಿ ಆರ್ ಪಿ ಸಿಗುತ್ತೆ ಅಷ್ಟೇ. ದರ್ಶನ್ಗುನು ಒಂದು ಮಗ ಇದ್ದಾನೆ, ಒಂದು ಹೆಂಡತಿ ಇದ್ದಾರೆ, ಅವ್ರಿಗೆ ರೆಸ್ಪೆಕ್ಟ್ ದಯವಿಟ್ಟು ಕೊಡಿ. ಮಕ್ಕದ ಮುಂದೆ ಕ್ಯಾಮ್ರಾ ಹೋಗಿ ಹಿಡಿಬೇಡಿ. ನಿಮಗೂ ಬೀದಿ ನಾಯಿಗಳಿಗೂ ಯಾವುದೇ ತರ ಸಂ ಇದೇ ಇಲ್ಲ ಆಯ್ತಾ. ಮೀಡಿಯಾ is equal to ಬೀದಿ ನಾಯಿಗಳು ಅಷ್ಟೇ ಸರ್. ಒಂದು ಹೆಣ್ಣು ಮಗಳಿದ್ದಾಳೆ, ನಿನ್ ಹೆಂಡತಿನೂ ಒಂದ್ ಹೆಣ್ಣು ಮಗಳೇ ಆಯ್ತಾ.
ಅವ್ರಿಗೆ ಮೆಸೇಜ್ ಮಾಡಿದಿದ್ರೆ ಗೊತ್ತಾಗ್ತಿತ್ತು ಅವಾಗ.
ದಯವಿಟ್ಟು ಅವ್ರಿಗೆ ಮೆಸೇಜ್ ಮಾಡಿದಿದ್ರೆ ಗೊತ್ತಾಗಿರೋದು. ಅದಿರ್ಲಿ, ಅದೆಲ್ಲ ಸೈಡ್ ನಲ್ಲಿ ಇಡಿ. ಪಾಪ ಗಂಡನ್ ನೋಡಕ್ಕೆ ವಿಜಯಲಕ್ಷ್ಮಿ ಮೇಡಮ್ ಬಳ್ಳಾರಿ ಜೈಲ್ಗೆ ಹೋದ್ರು ಮಕ್ಕದ ಮೇಲೆ ಕ್ಯಾಮ್ರಾ ಇಡ್ತೀರಲ್ಲ, ಎಲ್ಲಿ ನಾಚಿಕೆ ಆಗ್ಬೇಕು.
ಅದೆಲ್ಲ ನೀವು ನ್ಯೂಸ್ ಚಾನೆಲ್ ಅವರು ತುಂಬಾ ಒಳ್ಳೆಯವರು. ಏನಕ್ಕಂದ್ರೆ ಸಂಬಳ ಕೊಡ್ದಲ್ಲೇ ನಮ್ಮ ಬಾಸ್ ಚೆನ್ನಾಗಿ ಸೆಕ್ಯೂರಿಟಿ ಕೆಲಸ ಮಾಡ್ತಾ ಇದ್ದೀರಾ. Thank you ಅದಕ್ಕೆ.
ಒಂದ್ ನಿಮಿಷ, ಎಲ್ಲದಕ್ಕಿನ್ನ ಏಯ್!
ಸಂಬಳ ಕೊಡ್ದಲೇ ಕೆಲಸ ಮಾಡ್ತಾ ಇದ್ದೀರಾ ನೀವೆಲ್ಲ.
ಏಯ್, ಒಂದ್ ನಿಮಿಷ ಇರಿ. ಎಲ್ಲದಕ್ಕಿನ್ನ ಹೆಚ್ಚಾಗಿ ಒಂದು ಮಾತು ಮಾತ್ರ ಹೇಳಕ್ ಇಷ್ಟಪಡ್ತೀನಿ. ದರ್ಶನ್ ನಿಮಗ್ ಸಂಬಳ ಕೊಡ್ದಲೇನೆ ಊಟ ಹಾಕ್ತಾ ಇದ್ದಾನೆ.
ಒಂದೇ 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 ಹೇಳಕ್ ಇಷ್ಟಪಡ್ತೀನಿ ಬಾಸ್. ಒಂದೇ
ಕೊನೆದಾಗಿ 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 ಅಂಡ್ ಕೊನೆದಾಗಿ ಹೇಳ್ತಾ ಇದ್ದೀನಿ ಕೊನೆದಾಗಿ ಹೇಳ್ತಾ ಇದ್ದೀನಿ ಅಜಿತ್ ಅವ್ರಿಗೆ ಇನ್ನೊಂದ್ಸಲಿ ಬಾಸ್ ತಂಟೆಗಂತೂ ಬರ್ಬೇಡ್ರಿ. ಅಂಡ್ ನೀವೇನೇ ಮಾಡಿದ್ರು ಇಲ್ಲಿರೋ ಅಳ್ಸಕ್ಕಾಗಲ್ಲ, ಇದನ್ನ ಅಳ್ಸಕ್ಕಾಗಲ್ಲ, ಇದನ್ನ ಅಳ್ಸಕ್ಕಾಗಲ್ಲ. ಸರಿ, ಕ್ರೇಜ್ ನೋಡಿದ್ರೆ ಸರಿ, ಕ್ರೇಜ್ ನೋಡಿದ್ರೇನೆ ಗೊತ್ತಾಗ್ತಿದೆ ನಮ್ ಬಾಸ್ ಲೆವೆಲ್ ಎಲ್ಲಿರುತ್ತೆ ಅಂತ. ಅವ್ರು ಒಳಗಿದ್ರು ಸಿಂಹನೇ, ಹೊರಗಿದ್ರು ಸಿಂಹನೇ. ಯಾರು ಸುಮ್ನೆ ಶರ್ಟ್ ಹಿಂದಗಡೆ ಡಿ ಬಾಸ್ ಅಂತ ಹಾಕೊಂಡಿದ ತಕ್ಷಣ ಅವ್ರು ಡಿ ಬಾಸ್ ಡಿ ಬಾಸ್ ಅಂದ್ರೆ ಯಾವತ್ತು ಆರಡಿ ಕಟ್ಔಟ್,
ಆಗಲ್ಲ.
ಆರಡಿ ಕಟ್ಔಟ್, ಆರಡಿ ಕಟ್ಔಟ್. ಡಿ ಬಾಸ್ ಅಂದ್ರೆ ಫಾರ್ ಎವರ್. ಈ ಕಾರಣಕ್ಕೂ ಮುಂದೆ ಎಷ್ಟೇ ವರ್ಷ ಹೋದ್ರೆ ಡಿ ಬಾಸ್ ಒಬ್ರೇ, ಅದ್ ಯಾವತ್ತಿದ್ರು ಡಿ ಬಾಸ್. ಅಂಡ್ ನಂದು ಡೈರೆಕ್ಟ್ ಆಗಿ ಹೇಳ್ತಿದ್ದೇನೆ, ಅಜಿತ್ ಸರ್ ನೀವು ತುಂಬಾ ಆಡ್ತಾ ಇದ್ದೀರಾ, ತುಂಬಾ ಅಂದ್ರೆ ತುಂಬಾ ಆಡ್ತಾ ಇದ್ದೀರಾ ನೀವು ಅಷ್ಟೇ. ಮತ್ತೆ ಅವ್ರು ಇನ್ನೊಬ್ರು ಯಾರು, ಜೈ ಪ್ರಕಾಶ್ ಶೆಟ್ಟಿ, ನಿಮ್ಮಿಬ್ರದ್ದು ತುಂಬಾ ಓವರ್ ಆಗಿದೆ.
ರಂಗನಾಥ್ ಜೈ ಪ್ರಕಾಶ್ ಶೆಟ್ಟಿ
ಎಸ್ಪೆಷಲಿ ಜೈ ಪ್ರಕಾಶ್ ಶೆಟ್ಟಿ ಅವರು ಅವ್ರ ಕಾಮಿಡಿ ಪೀಸ್ ತರ ಕುಂಟೆ ಬೆಲೆ ಅದು ಇದು ಅನ್ಕೊಂಡಿರ್ತಾರೆ. ಓಕೆ, ಈ ಅಜಿತ್ ಮಾತ್ರ
ಅವರು ಕುಂಟೆ ಬಿಲ್ಲನ್ನು ಆಡಕ್ಕಾಗಲ್ಲ ಅವನ್ಗೆ, ಅವನಿರೋ ದೇಹಕ್ಕೆ.
ಬಟ್ ಅಜಿತ್ ಅವರೇ, ನೀವು ನಮಗ್ ಗೊತ್ತು ನೀವು ಡೈಲಿ ನೋಡ್ತಾ ಇದ್ದೀರಾ, ಕಮೆಂಟ್ಸ್ ವಿಡಿಯೋಸ್ ಎಲ್ಲ ನೋಡ್ತಿದ್ದೀರಾ, ಬಟ್ ಸ್ಟಿಲ್ ನೀವು ಅದನ್ನೇ ಅತಿಯಾಗಿ ಮಾಡ್ತಾ ಇದ್ದೀರಾ ಬಂದು ಬಂದು ಉರ್ಸಕ್ಕೆ.
ಟಿ ಆರ್ ಪಿ ಬೇಕಲ್ಲಮ್ಮ, ಅದಕ್ಕೆ ಅಮ್ಮ.
ನೀವೇನ್ ಮಾ- ಅದೇನೆ, ಆದ್ರೆ ನೀವೇನೇ ಮಾಡಿದ್ರು ಆದ್ರೆ ನೀವೇನೇ ಮಾಡಿದ್ರು ನೀವೇನೇ ಮಾಡಿದ್ರು ನೀವೇನೇ ಮಾಡಿದ್ರು ನಮ್ ಬಾಸ್ ಏನು ಕಿತ್ಕೊಳಕ್ಕಾಗಲ್ಲ.
ಅಲ್ಲ, ಈ ಬಾಸ್
ಅಂಡ್ ಬಾಸ್
ಡಿ ಬಾಸ್ ಹೆಸರು ಹೇಳಿ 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 ಬಾಂಡ್ಲಿ ಆಗೋಯ್ತು ತಲೆ.
ನೀವು ಸುಸ್ತಾಯ್ತು.
ಅಲ್ಲ
ಇನ್ನು ಅಲ್ಪ ಸ್ವಲ್ಪ ಇನ್ನು ಅಲ್ಪ ಸ್ವಲ್ಪ ಕೂದ್ಲಿದೆ, ಅದನ್ನಾದ್ರೂ ಉಳಿಸ್ಕೊಳ್ಳಿ.
ಅಲ್ಲ ಅಲ್ಲ ಸರ್, ಅಲ್ಪ ಸ್ವಲ್ಪ.
ಅಣ್ಣ ಮತ್ತೆ ಕರಿಯಳ್ಳು ಕಡೆ ಬ್ಯಾಕ್ ಆಗಿದ್ದಾರೆ ಅಣ್ಣ.
ಅಂಡ್ ಇನ್ನೊಂದ್ ಏನಂದ್ರೆ
ಅಣ್ಣ ಅಣ್ಣ ಮತ್ತೆ ಕರಿಯಳ್ಳು ಬ್ಯಾಕ್ ಆಗಿದ್ದಾರೆ ಅಣ್ಣ, ಬ್ಯಾಕ್ ಅಷ್ಟೇನೆ.
ಅಂಡ್ ಇನ್ನೊಂದ್ ಏನಂದ್ರೆ ನೀವ್ ಎಷ್ಟೇ ಚ- ತೋರಿಸ್ಕೊಳ್ಳಿ, ನೀವೇನೇ ಮಾಡ್ಕೊಳ್ಳಿ, ಬಾಸ್ ಅತಿ ಶೀಘ್ರದಲ್ಲಿ ಬಂದೇ ಬರ್ತಾರೆ, ನಮ್ನೆಲ್ಲ ನೋಡೇ ನೋಡ್ತಾರೆ. ಅವತ್ತಿನ.
ಅಲ್ಲ, ಮೀಡಿಯಾಗೆ ಅಜಿತ್ ಅಜಿತ್ ಅವರಿಗೆ ಈಗ ಒಂದೇ ಹೇಳೋದು, ನಿನ್ನ ಮನೆಯಲ್ಲೂ ನಿನಗೂ ಒಂದ್ ಹೆಣ್ಣು ಮಗಳಿದ್ದಾಳೆ, ನಿನ್ನ ಹೆಂಡತಿನೂ ಇದ್ದಾಳೆ, ಆಯ್ತಾ?
ಅವರೆಲ್ಲ ಕೈಲಿ ಹೇಳ್ತೀನಿ.
ಅವ್ರ ಅವ್ರೆಲ್ಲಾನು ಆಯ್ತಾ?
ರೇಣುಕಾ ಸ್ವಾಮಿ ಸತ್ತ ಅನ್ನೋ ನೋವುಕ್ಕಿಂತ ನಮ್ಮ ಕರ್ನಾಟಕದಲ್ಲಿ ಒಬ್ಬ ಕಾಮುಕ ಕಡಿಮೆ ಆದ.